ನನಗೆ ತುಂಬ ಜನ ಕೇಳ್ತಾರೆ, ಇನ್ನೂ ಕೂಡ ಡಯಟ್ ಮಾಡ್ತಾ ಇದ್ದೀರಾ, ಇಲ್ಲ ಮನೇಲಿ ಪಾಯಸ ಎಲ್ಲ ಮಾಡ್ತೀರಾ, ಅದನ್ನು ನೀವು ತಿಂತೀರಾ ಅಂತ. ಡೆಫಿನೆಟ್ಲಿ ನನ್ನ ಡಯಟಲ್ಲಿ ಎಲ್ಲ ಅಡುಗೆ ಕೂಡ ನಾನು ತಿನ್ಬೋದು, ಆದರೆ ಜಸ್ಟ್ ಕಂಟ್ರೋಲ್ ಅಷ್ಟೇ, ಯಾವುದನ್ನು ಕೂಡ ಜಾಸ್ತಿ ತಿನ್ನೋ ಹಾಗಿಲ್ಲ. ಸೊ ನಮಸ್ಕಾರ, ಇವತ್ತು ನಾನು ಸಂಜೆ ಅಡುಗೆ ಮಾಡ್ತಾ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಸೊ ಸಂಜೆ ಏನು ಅಡುಗೆ ಮಾಡ್ಕೊಳ್ತೀನಿ, ನನ್ನ ಡಯಟಲ್ಲಿ ಏನಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸಂಜೆ ಇವತ್ತು ನಾನು ರಾಗಿ ರೊಟ್ಟಿ ಹಾಗೆ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಕಾಯಿ ಚಟ್ನಿ ತುಂಬಾ ಚೆನ್ನಾಗಾಗಿತ್ತು. ರಾಗಿ ರೊಟ್ಟಿಗೆ ಆದಷ್ಟು ತರಕಾರಿನ, ಅಂದರೆ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹೀಗೆ ಬೇರೆ ಏನಾದರೂ ಸೊಪ್ಪಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ರಾಗಿ ಹಿಟ್ಟನ್ನು ಕಲಿಸ್ಕೊಂಡೆ, ಬಾಳೆ ಎಲೆ ತೊಗೊಂಬಂದಿದ್ದಿತ್ತು, ಬಾಳೆ ಎಲೆಯಲ್ಲಿ ತಟ್ಟಿ ಇವಾಗ ರಾಗಿ ರೊಟ್ಟಿನ ಮಾಡ್ಕೊಳ್ತೀನಿ. ಸೊ ರಾಗಿ ರೊಟ್ಟಿ ಅಥವಾ ರಾಗಿ ಮುದ್ದೆ, ಅನ್ನ ಏನೇ ಮಾಡಿದ್ರೂ ಕೂಡ ರಾತ್ರಿ ಸ್ವಲ್ಪ ಬೇಗ ತಿನ್ನಬೇಕು ಮತ್ತು ಸ್ವಲ್ಪನೇ ತಿನ್ನಬೇಕು, ಜಾಸ್ತಿ ಅಲ್ಲ. ಈಗ ರಾಗಿ ರೊಟ್ಟಿ ಒಂದು ರೊಟ್ಟಿ ಅಷ್ಟೇ, ಜೊತೆಗೆ ಬೇಕಾದರೆ ತರಕಾರಿನೆಲ್ಲ ತಿನ್ಬೋದು. ಆ ಥರ ನನಗೆ ರಾಗಿ ಮುದ್ದೆ ತಿಂದರೆ ಅಥವಾ ಚಪಾತಿ ತಿಂದರೆ ಎಲ್ಲ ಜೀರ್ಣ ಆಗಲ್ಲ ಅಂತ ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ. ಸೊ ಯಾವುದೇ ಕೂಡ ಲೈಟಾಗಿ ತಗೋಬೇಕಷ್ಟೆ, ಯಾವುದೇ ಆಹಾರ ತಗೊಂಡ್ರು ಕೂಡ ಲೈಟಾಗಿ. ಸೊ ಇಲ್ಲಿ ಸಂಜೆ ಅನಘ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಅವಳದೇ ಕಾಸ್ಟ್ಯೂಮ್ ಅದು. ಒಂದು ಟವಲ್ ಉಟ್ಕೊಂಡಿದ್ದಾಳೆ, ಮೇಲ್ಗಡೆ ಮತ್ತೊಂದೇನೋ ಒಂದು ಟವಲ್ನ ಸುತ್ಕೊಂಡಿದ್ದಾಳೆ. ಸೊ ಸೀರೆ ಉಟ್ಕೊಂಡು ಡ್ಯಾನ್ಸ್ ಮಾಡೋದು ಅಂತ. ಸೊ ಏನಾದರೂ ಡ್ಯಾನ್ಸು ಏನಾದರೂ ಬಂತು ಅಂದರೆ ಅವಳೇ ರೆಡಿ ಹಾಕ್ಕೊಂಡು ಈ ಥರ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಆಯಿತು, ಇವಾಗ ಡ್ಯಾನ್ಸ್ ಮುಗೀತು, ತೆಗ್ದು ಹಾಕಿದ್ರೆ ಆಯಿತು. ಅವಳಿಗೆ ಏನೋ ಒಂಥರ ಖುಷಿ. ಸೊ ಅದಾದಮೇಲೆ ನಾನು ಈ ಕಡೆ ರಾಗಿ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ರಾಗಿ ರೊಟ್ಟಿ ತುಂಬಾ ಇಷ್ಟ ಆಗುತ್ತೆ, ರಾಗಿ ರೊಟ್ಟಿ ಜೊತೆ ಕಾಯಿ ಚಟ್ನಿ. ಸೊ ಈ ಥರ ಸಂಜೆ ಊಟ, ಅದು ಕೂಡ ಬೇಗ ಎಂಟು ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿ ಮುಗಿಸಿರ್ಬೇಕು. ಸೊ ಹಾಗಿರುವಾಗ ನಾವು ಈ ಥರ ರೊಟ್ಟಿ ತಿಂದ್ರಿ, ಮುದ್ದೆ ತಿಂದ್ರಿ, ಏನು ತಿಂದರೂ ಕೂಡ ಏನು ಅದು ಕರಗತ್ತೆ, ಹಾಗೆ ಲೈಟಾಗಿ ತಿನ್ನಬೇಕಷ್ಟೇ. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಧ್ಯಾಹ್ನ ಮೇಲೆ ವ್ಲಾಗ್ ಮಾಡ್ತಾ ಇರೋದು. ಇಲ್ಲಿ ಒಗ್ಗರಣೆ ಚುರುಮುರಿ ಅಥವಾ ಒಗ್ಗರಣೆ ಮಂಡಕ್ಕಿ ಮಾಡ್ತಾಯಿದ್ದೆ. ಸೊ ಲೈಟಾಗಿ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಶೇಂಗಾ, ಪುಟಾಣಿ ಮತ್ತು ಒಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಂಡು ಅದನ್ನೆಲ್ಲ ಹುರಿದು ಇವಾಗ ಈ ಚುರುಮುರಿಗೆ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಒಂಚೂರು ಸಕ್ಕರೆ ಪುಡಿ ಮಾಡಿ ಹಾಕಿದ್ದೀನಿ. ಸೊ ಖಾರದ ಪುಡಿ ಎಲ್ಲ ಹಾಕಿದ್ದೆ. ತುಂಬ ಚೆನ್ನಾಗಾಗುತ್ತೆ. ಇದನ್ನು ಸ್ಟೋರ್ ಮಾಡಿಟ್ಕೊಂಡು ಸ್ವಲ್ಪ ಸ್ವಲ್ಪ ತಿಂತಾ ಇರ್ಬೋದು ಸಂಜೆ ಎಲ್ಲ. ಸೊ ಹಾಗಾಗಿ ಬಟ್ ಈ ಥರದ್ದೆಲ್ಲ ಅನಘ ತಿನ್ನೋದಿಲ್ಲ, ಖಾರ ಖಾರ ಅಂತಾಳೆ. ಸೊ ಅವಳು ಏನು ತಿಂದಿರಲಿಲ್ಲ ಅಂಥೇಳಿ ಅವಳಿಗೆ ಇದು ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಸ್ವೀಟಾಗಿತ್ತು, ನಾನು ಚೂರು ಬೆಲ್ಲ ಹಾಕಿದ್ದೆ, ಸ್ವೀಟ್ ಇಲ್ವೇನೋ ಅಂತ, ತುಂಬ ಸ್ವೀಟಾಗಿತ್ತು. ಸೊ ಹಾಲು ಹಾಕಿ ಅವಳಿಗೆ ಈ ಥರ ಜ್ಯೂಸು ಮಾಡಿಕೊಟ್ಟೆ, ನಾವು ಕೂಡ ಕುಡಿದ್ವಿ.
ಚೆನ್ನಾಗಿ ತಂಪಾಯಿತು. ಈ ಬೇಸಿಗೆಗಾಲದಲ್ಲಿ ಆದಷ್ಟು ಬೇಸಿಗೆಯಲ್ಲಿ ಸಿಗೋ ಸೀಸನಲ್ ಫ್ರೂಟ್ ಅಂತ ಹೇಳ್ತಾರಲ್ಲ, ಆ ಥರ ಬೇಸಿಗೆಯಲ್ಲಿ ಸಿಗೋ ಹಣ್ಣನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಸೊ ಹಾಗೆ ನನಗೆ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ, ಮನೆ ಒಳಗಡೆ ಇರೋ ಗಿಡಗಳಿಗೆ, ಇಂಡೋರ್ ಪ್ಲ್ಯಾಂಟ್ಗಳಿಗೆ ಏನು ಗೊಬ್ಬರ ಹಾಕ್ತೀರಾ, ಏನು ಮಾಡ್ತೀರಾ ಅಂತ. ಸೊ ಸ ನಾನು ಈ ಥರ ತರಕಾರಿ ಅಥವಾ ಸಾರಿ <laughs> ನಾನು ಈ ಥರ ಬೇಳೆ ಎಲ್ಲ ತೊಳೆದಾಗ ಅದರ ನೀರಿರುತ್ತಲ್ಲ, ಆ ನೀರನ್ನು ವಾರಕ್ಕೆ ಒಂದಿನ ಹಾಕ್ತೀನಿ. ತುಂಬ ಹಾಕಲ್ಲ, ವಾರಕ್ಕೆ ಒಂದಿನ ಎಲ್ಲ ಗಿಡಗಳಿಗೂ ಹಾಕ್ತೀನಿ. ತುಂಬ ಚೆನ್ನಾಗಿ ಚಿಗುರು ತುಂಬ ಗ್ರೀನಾಗಿ ಬರುತ್ತೆ. ಅಕ್ಕಿ ತೊಳೆದ ನೀರು ಬೇಕಾದರೂ ಹಾಕ್ಬೋದು. ನಾನು ಬೇಳೆ ತೊಳೆದ ನೀರು ಸಾಮಾನ್ಯವಾಗಿ ಹಾಕ್ತೀನಿ. ಜಾಸ್ತಿ ಏನಾದರೂ ಈಗ ಒಂದಿನ ದೋಸೆ ಮಾಡುವಾಗ ಸ್ವಲ್ಪ ಅಕ್ಕಿ ಎಲ್ಲ ಜಾಸ್ತಿ ಹಾಕಿರುವಾಗ ಅಕ್ಕಿ ಬೇಳೆ ಎಲ್ಲ ಇರುತ್ತೆ, ಅದ್ರ ನೀರನ್ನು ಸ್ಟೋರ್ ಮಾಡಿ ಹೊರಗಡೆ ಇರೋ ಗಿಡಗಳಿಗೆ ಹಾಕ್ತೀನಿ. ಗಿಡ ಮಾತ್ರ ಚೆನ್ನಾಗಾಗುತ್ತೆ. ಬ್ಯಾಗಲ್ಲಿ ಎಂತ ಇಟ್ಟಿದ್ದೆ ತೋರಿಸು ನನಗೆ, ಎಂತ ಓಪನ್ ಮಾಡಿ ತೋರಿಸು. ಏನಿದೆ ಇದರಲ್ಲಿ? ಅನಘ, ಯಾವಾಗಿಂದ ಸ್ಕೂಲಿಗೆ ಹೋಗ್ತೆ ನೀನು?
ಜೂನಿದ.
ಜೂನ್ನಿಂದ? ಹ್ಞೂ, ಜೂನ್ ಯಾವಾಗ ಬಂತು? ಹಾಂ, ಇನ್ನು ಒಂದೇ ತಿಂಗಳು, ನೆಕ್ಸ್ಟ್ ಮಂತ್ ಒಂದೇ, ಮೇ ಒಂದೇ, ಜೂನ್ ಬಂದೋಗ್ತು. ಓಹೋ ಹೋ, ಎಲ್ಲ ತುಂಬಿಟ್ಟಿದ್ಯಾ? ಹಾಂ, ಎಲ್ಲ ಆಟಿಕೆ ಎಲ್ಲ ತುಂಬಿಟ್ಟಿದ್ಯಾ ಇದರಲ್ಲಿ? ಹ್ಞೂ, ಏನು ಮಾತಾಡು. ಎಲ್ಲ ತೆಗ್ದೆ ಕಡ್ದೆ ಮತ್ತೆ ಕ್ಲೀನ್ ಮಾಡ್ಲೋದ್ಲ ಅಂತ್ರಿ. ಹಾಂ, ಓಹೋ ಹೋ, ಅನಘ ನೋಡಿ ರೆಡಿ ಆಗ್ತಾ ಇದ್ದಾಳೆ, ಹೊರಗಡೆ ಹೋಗೋಣ ಅಂತ ಹೇಳ್ತಾ ಇದ್ಲು. ಎಲ್ಲೊಬ್ಬದ ಮಗ ವಾಕಿಂಗು?
ಹಿಂಗೆ.
ಹಿಂಗೆ ಹಿಂಗಂದ್ರೆ ಕೆಳಗಡೆ ಹೋಗೋಣ ಅಂತ. ಇಲ್ಲ ಟೆರೆಸ್ ಮೇಲೆ ಹೋಗ್ಕೊಂಡು ಬಿಂದಿ ಬಿದ್ದೋಗಿದೆ. ನೀ ಇಟ್ಕೊಂಡಿದ್ಯಾ? ಹ್ಞೂ ಹ್ಞೂ ನೋಡಿ, ನಿಧಾನ. ಬಟ್ಟೆ ತೆಕ್ಕ ಬಂದ್ಕೊಂಡು ಕಡಿ ಕಡಿ ವಾಕಿಂಗ್. ಹ್ಞೂ ಬಂದಿದ್ದೆ, ನೀ ತಗ ಬಂದ್ಯಾ? ಓಕೆ. ಎಲ್ಲಿ ಬಂದಿದ್ದ ಈಗ? ಟೆರೆಸ್ ಮೇಲ್ಗಡೆ ಬಟ್ಟೆ ತಕೊಂಡು ಹೋಗ್ಲಿಕ್ಕೆ. ಹಾ,
ಹಾಕೋದು.
ಹಾಪ ಹಾಪ ಕೆಳಗಡೆ ಅನಗಂಗೆ ಕೆಳಗಡೆ ಹೋಗ್ಬೇಕಂತೆ ಎಲ್ಲ ಆಟ ಆಡ್ಲಿಕ್ಕೆ. ಅಲ್ಲಿ ಅನಗ ಯಾರಿದ್ದ ಕೆಳಗೆ ಆಟ ಆಡ್ಲೆ ನಿಂಗೆ?
ದೀದಿ.
ದೀದಿ ದೀದಿ, ಎಸ್ ಫ್ರೆಂಡ್.
ದೀದಿ. ಟೈಟಲ್ ಟೈಟಲ್ ನೈ
ಎಂತ ನೈ ಆಯ್ತು
ಟೈಟಲ್ ನೈ.
ಎಂತ ಗೊತ್ತಾಯಿಲ್ಲ.
ಟೈಟಲ್ ನೈ
ನೈ ಆತಾ?
ಟೈಟಲ್ ನೈ.
ಟರ್ಟಲ್ नहीं है, ಟರ್ಟಲ್.
ಟರ್ಟಲ್ ನೈ ಆತಾ?
ಅದು ಬೇಡ, ಅದು ಆ ಥರ ಹೋಗ್ತಾರೆ.
ಅದು ಹಾಡೋದು ಬಾಟ್ ಹಾಕತ್ತು.
ಓಹೋ, ಟರ್ಟಲ್ ಒಂದು ಗೊಂಬೆ ಇದ್ದಲ್ದ ಅದು? ಹಾಂ ಹಾಂ, ಅದು ಬೇಡ ಆಯ್ತಾ? ಅದ್ರಲ್ಲಿ ಆಡೋದು ಬೇಡ ಆಯ್ತಾ?
ಅದಂತದು.
ಅದು ಬೇಡ, ಮನೆ ಒಳಗಡೆ ಇರಲಿ, ನಾವು ಬಾಲಲ್ಲಿ ಆಟ ಆಡುವ, ಬಾಲಲ್ಲಿ ಆಟ ಆಡುವ. ಓಕೆ, ಸರಿ ಮಾಡಿ, ಬಾಯ್ ಬಾಯ್ ಮಾಡು ಬಾ.
Bye bye.
Bye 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 bye
Bye bye.
ಸಾಕು ಸಾಕು. ಹಾಗೆ ಸಂಜೆ ಅಂದರೆ ರಾತ್ರಿ ಸಮಯ ಅನಘ ಇಲ್ಲಿ ಮೊಬೈಲ್ ಇಟ್ಕೊಂಡು ಮಾಡ್ತಾ ಇದ್ದಾಳೆ, ಸೆಲ್ಫಿ ವೀಡಿಯೋ ಮಾಡ್ತೀನಿ ಸೆಲ್ಫಿ ವೀಡಿಯೋ ಮಾಡ್ತೀನಿ ಅಂತ. ಆ್ಯಕ್ಚುಲಿ ಈ ವಿಡಿಯೋ ಒಂದು ಎರಡು ಮೂರು ದಿನದಿಂದ ಕಂಟಿನ್ಯೂ ಮಾಡ್ತಾ ಇರೋದಷ್ಟೇ, ಒಂದೇ ದಿನದ ವೀಡಿಯೋ ಅಲ್ಲ, ಮೂರು ದಿನದ ವೀಡಿಯೋ ಇದೆ ಇದು. ಅನಘ ಅಲ್ಲಿ ಯಾಕೆ ನಿಂತ್ಕೊಂಡಿದ್ದೆ? ಯಾಕೆ ನೀನು ಮಾಡಿದ ಎಡವಟ್ಟು ಕಾಣಬಾರ್ದು ಅಲ್ಲ? ಎಂತ ಮಾಡಿದ್ದೆ ತೋರಿಸು, ನೀನೇ ತೋರಿಸು. ಆ ನೋಡಿ ಅಲ್ಲಿ ಗಿಡ ಎಲ್ಲ, ಗಿಡದ ಪಾಟಿಂದ ಮಣ್ಣೆಲ್ಲ ಬರಗಿ ಹೊರಗಡೆ ಹಾಕಿದಾಳೆ. ಹಂಗಾಗಿ ವಿಡಿಯೋ ಮಾಡಕ್ ಶುರು ಮಾಡಿದೀನಿ ಅಂತ ಹಿಂಗ್ ಮಾಡ್ಕೊಂಡು ನಿಂತ್ಕೊಂಡಿದ್ದು ಅಲ್ದಾ? ಹಂಗೆ ಮಾಡಬಾರ್ದು ಮಗ, ಮಾಡಬಾರ್ದು. ಹ್ಞೂ ಕ್ಲೀನ್ ಮಾಡೋಣ, ಕ್ಲೀನು. ಸೊ ಇದು ಮಧ್ಯಾಹ್ನ ಮೇಲೆ ಅನಘ ನಿದ್ದೆನೇ ಮಾಡಿರಲಿಲ್ಲ ಇವತ್ತು. ಅವಳು ಬೆಳಗ್ಗೆ ಒಂದು ಸ್ವಲ್ಪ ಕಣ್ಣು ನೋಯ್ತಾ ಇದೆ, ಕಣ್ಣು ಉರಿತಾ ಇದೆ ಅಂತೇಳಿ ಮಲ್ಕೊಂಡ್ಲು, ಹಾಗೆ ನಿದ್ದೆ ಮಾಡಿಬಿಟ್ಟಿದ್ಲು. ಹಾಗಾಗಿ ಮಧ್ಯಾಹ್ನ ಮೇಲೆ ನಿದ್ದೆನೇ ಮಾಡಲಿಲ್ಲ, ಏನಾದರೂ ಕಿತಾಪತಿ ಮಾಡ್ತಾನೇ ಇರ್ತಾಳೆ. ಮಂಕಿ ಬಂದಿದೀಯಾ?
ಹಾ, ಮಂಕಿ ಬಂದಿದ್ದಿ.
ನೀವತ್ತೆಂತಕ್ಕೆ ನಿದ್ದೆ ಮಾಡಿದ್ಲೆ? ಯಾಕೆ ನಿದ್ದೆ ಮಾಡಿಲ್ಲ?
ನಿದ್ದೆ ಮಾಡಿಲ್ಲ.
ಬೆಳಗ್ಗೆನೆ ನಿದ್ದೆ ಮಾಡಿದೆ, ಅದಕ್ಕೆ ಮಧ್ಯಾಹ್ನ ಮೇಲೆ ನಿದ್ದೆ ಬಂದಿಲ್ಲ. ಹಾಗೆ ನಾನು ಒಂದು ವಿಷಯನ ಇಲ್ಲಿ ಶೇರ್ ಮಾಡ್ತೀನಿ, ಒಂದು ಜನರಲ್ ಆಗಿ, ಹಾಗೆ ನನ್ನ ಜೀವನದಲ್ಲಿ ನಿಜವಾಗ್ಲೂ ನಡೆದಿರುವಂಥದ್ದು ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಒಂದು ವಿಷಯ ಏನು ಅಂದರೆ, ನಮಗೇನಾದರೂ ಒಂದು ವಸ್ತು ಅಥವಾ ಏನೋ ಒಂದು ನಮ್ಮನ್ನು ಸೇರಬೇಕು ಅಂತ ಇದ್ದರೆ ಅದು ಎಷ್ಟೇ ಬೇರೆಯವರು ನಮ್ಮಿಂದ ಕಿತ್ಕೋಬೇಕು, ಅವ್ರಿಗೆ ಕೊಡಿಸ್ಬಾರ್ದು, ಕೊಡಬಾರ್ದು, ಆ ಕೆಲಸ ಅವರಿಂದ ಆಗಬಾರ್ದು, ಎಷ್ಟೇ ಮಾಡಿದ್ರೂ ಕೂಡ ಬೇರೆಯವರಿಂದ ಯಾರದೋ ಒಂದು ಮೂಲಕ ನಮಗೆ ಅದನ್ನು ಸೇರೋ ಥರ ದೇವರು ಮಾಡೇ ಮಾಡ್ತಾನೆ. ಯಾಕಂದರೆ ನನಗಾಗಿರುವಂಥ ಎಕ್ಸ್ಪೀರಿಯನ್ಸ್ ಅದು. ಯಾಕಂದರೆ ಅದೊಂದು ಡೆಸ್ಟಿನಿ ಅಂತ ಇರುತ್ತೆ, ಅದು ನಮ್ಮನ್ನು ಬಂದು ಸೇರೇ ಸೇರುತ್ತೆ. ಅಥವಾ ನಮ್ಮ ನಮಗೊಂದು ಕೆಲಸದಲ್ಲಿ ಶ್ರದ್ಧೆ ಇದೆ, ನಾವು ಏನೋ ಒಂದು ಮಾಡ್ತಾಯಿದ್ದೀವಿ ಅಂದರೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಎಫರ್ಟ್ ಹಾಕಿ ಮಾಡ್ತಾಯಿದ್ದೀವಿ ಅಂದರೆ ದೇವರು ಖಂಡಿತವಾಗ್ಲೂ ಅದಕ್ಕೆ ಅನುಕೂಲ ಆಗುವಂಥ ಸಿಚುವೇಶನ್ನ ಖಂಡಿತವಾಗ್ಲೂ ಕ್ರಿಯೇಟ್ ಮಾಡೇ ಮಾಡ್ತಾನೆ. ಏ ಫಾರ್ ಎಕ್ಸಾಂಪಲ್, ನನಗೇನೋ ಒಂದು ಕಲಿಬೇಕು ಅಂತ ಆಸೆ ಇದೆ, ಬಟ್ ನನ್ನ ಹತ್ರ ದುಡ್ಡಿಲ್ಲ ಅಥವಾ ನನ್ನ ಹತ್ರ ಹೋಗೋಕ್ಕಾಗಲ್ಲ ಅಂತ ಅಂದಾಗ ನಮಗೆ ಬೇಕಾಗಿರುವಂತಹ ಗುರುವನ್ನು ಅಥವಾ ಮಾರ್ಗದರ್ಶಕರನ್ನು ದೇವರೇ ನಮಗೆ ಯಾವುದೋ ಒಂದು ರೀತಿಯಲ್ಲಿ ನಮ್ಮನ್ನು ಸೇರೋ ಥರ ಅಥವಾ ನಮಗೆ ಅವರು ಸಿಗೋ ಥರ ಮಾಡೇ ಮಾಡ್ತಾನೆ. ಸೊ ಹಾಗಾಗಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾರಲ್ವ, ಆ ಒಂದು ಮೂಮೆಂಟಲ್ಲಿ ನಮ್ಮ ನಮ್ಮಿಂದ ಏನೋ ತಪ್ಪಿ ಹೋದಾಗ, ಕೆಲಸ ತಪ್ಪಿ ಹೋದಾಗ ಬೇಜಾರಾದರೂ ಕೂಡ ಅದು ಒಳ್ಳೆ ರೀತಿಯಲ್ಲಿ ಯಾವುದೇ ಕಿರಿಕಿರಿ ಇಲ್ಲದೆ ನಮ್ಮನ್ನು ಬಂದು ಸೇರಿದಾಗ ಆಗುತ್ತಲ್ಲ. ಸೊ ಅವಾಗ ಅನಿಸುತ್ತೆ, ಎಸ್ ಅವಾಗ ಆಗಿದ್ದೇ ಒಳ್ಳೇದಾಯಿತು, ಇಲ್ಲಾಂದರೆ ಇಷ್ಟು ಒಳ್ಳೆ ನನಗೆ ಸಿ ಅಂದರೆ ಈ ಥರದ್ದೊಂದು ಅವಕಾಶ ಸಿಗ್ತಾನೇ ಇರಲಿಲ್ಲ ಹೀಗೆ ಅನಿಸುತ್ತೆ. ಅದಕ್ಕೆ ದೊಡ್ಡವರು ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿರೋದು. ಸೊ ಕಿತ್ಕೊಳ್ಳೋರು ಕೆಲವೊಬ್ಬರಾದರೆ ಕೊಡೋರು ತುಂಬ ಜನ ಇರ್ತಾರೆ. ನಮ್ಮ ಎಫರ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ಸೊ ಈ ಥರದ್ದೊಂದು ಎಕ್ಸ್ಪೀರಿಯನ್ಸ್ ನನ್ನ ಲೈಫಲ್ಲಿ ಆಯಿತು. ಸೊ ಹಾಗಾಗಿ ಈ ವಿಷಯನ ಹೇಳೋಣ ಅಂತ ಅಂದ್ಕೊಂಡೆ. ನಮಗೆ ಬೇಜಾರಾದಾಗ ಆ ಒಂದು ಮೂಮೆಂಟಲ್ಲಿ ನಮ್ಮಿಂದ ಏನೋ ಒಂದು ಕೆಲಸ ತಪ್ಪು ಹೋದಾಗ ಬೇಜಾರಾಗುತ್ತೆ, ಅಬ್ಬಾ ನಾನು ಇಷ್ಟೊಂದು ಎಫರ್ಟ್ ಹಾಕಿದೆ, ಇಷ್ಟು ಶ್ರದ್ಧೆಯಿಂದ ಮಾಡಿದೆ, ಆದರೂ ತಪ್ಪಿಸಿ ಹಾಕಿದ್ರಲ್ಲ ಅಂತ. ಅಥವಾ ನಾನು ಅಂದ್ಕೊಂಡಿದ್ದೆ ಇಷ್ಟು ಇದರಿಂದ ಎಫರ್ಟ್ ಹಾಕಿ ನಾನು ಮಾಡಿದ್ರೂ ಕೂಡ ಈ ಒಂದು ಕೆಲಸ ಆಗಲೇ ಇಲ್ವಲ್ಲ, ಬೇಜಾರಾಯಿತು. ಬಟ್ ಅದೇ ಒಂದು ಕೆಲಸ ತುಂಬ ಒಳ್ಳೆ ಒಂದು ಮೂಲದಿಂದ ನನಗೆ ಆಗೋ ಥರ ಆದಾಗ ಎಷ್ಟು ಖುಷಿ ಆಯಿತು ಅಂದರೆ, ಸೊ ಅವಾಗ ಅನಿಸ್ತು ಎಸ್ ಆಗೋದಲ್ಲ ಒಳ್ಳೇದಕ್ಕೇನೆ ಅಂತ. ಸೊ ಅನಾಗಂಗೆ ಚಾಕ್ಲೇಟ್, ಇವ್ರ ಕೊಲೀಗೊಬ್ಬರು ಫಾರಿನಿಂದ ಚಾಕ್ಲೇಟ್ ತಂದು ಕೊಟ್ಟಿದ್ರು. ಸೊ ನಾವು ಮೂರು ಜನ ಶೇರ್ ಮಾಡಿ ತಿಂದ್ವಿ. ಸೊ ಇಷ್ಟೇ ಸ್ನೇಹಿತರೆ, ಒಂದು ವಿಷಯದ ಮೂಲಕ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ.